ದಿನಪತ್ರಿಕೆಗಳು, ವಾರಪತ್ರಿಕೆಗಳು ಹಾಗೂ ಪಾಕ್ಷಿಕ ಪ- ಪ- ಪಾಕ್ಷಿಕಗಳ ವಿತರಕರಾಗಿ ಸೇವೆ ಸಲ್ಲಿಸಿ ಮಾಧ್ಯಮ ಕ್ಷೇತ್ರಕ್ಕೆ ತಮ್ಮದೇ ಆದ ವಿಶೇಷ ಕೊಡುಗೆ ನೀಡಿರುವ ತಮ್ಮ ಸೇವೆಯನ್ನು ಗುರುತಿಸಿ ನಮ್ಮ ಸಂಘದ ವತಿಯಿಂದ ಆಲಂಕಾರು ಶ್ರೀ ದುರ್ಗಾಂಬ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ದಿನಾಂಕ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ ಸನ್ಮಾನಿಸಿ ಗೌರವಿಸುತ್ತಿದ್ದೇವೆ. ಅಭಿನಂದನೆಗಳೊಂದಿಗೆ ನಾಗರಾಜ್ ಎನ್ Kadaba ಅಧ್ಯಕ್ಷರು, ವಿಜಯಕುಮಾರ್ ಪದ ಪ್ರಧಾನ ಕಾರ್ಯದರ್ಶಿ ಹಾಗೂ ಸರ್ವ ಸದಸ್ಯರು, ಕಾರ್ಯನಿರತ ಪತ್ರಕರ್ತರ ಸಂಘ, Kadaba ತಾಲೂಕು. ನಾರಾಯಣಿ.
ಬದಲಾವಣೆದು, ಸಾಮಾಜಿಕ ಬದಲಾವಣೆದು, ರಾಜಕೀಯ ಬದಲಾವಣೆದು, ಆಡಳಿತ ಬದಲಾವಣೆದು ಒಂದು ಆ, ಮಾಧ್ಯಮ ಅಂತ ನಮ್ಮ ಮೀಡಿಯಾ. ಯಾಕೆ ತಮ್ಗೆ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಒಬ್ರು ಪತ್ರಕರ್ತರು ಇದ್ರು ಇಲ್ವೋ ಯಾರು ಹೇಳ್ತಾರೆ ನನಗೆ? ಯಾರು ಮಕ್ಕಳು ಮಕ್ಕಳು ಆಗ್ಲಿ, ಟೀಚರ್ಸ್ ಆಗ್ಲಿ, ಯಾರು ಹೇಳಿ. ಬಾಲ್ ಗಂಗಾಧರ್ ತಿಲಕ್ ಹೆಸರು ಕೇಳಿದ್ರ? ಲಾಲ್ ಬಾಲ್ ಪಾಲ್ ಅಂತ ಕೇಳಿದ್ರಲ್ಲ, ನಮ್ಮ ಸ್ವಾತಂತ್ರ್ಯದ ಹೋರಾಟದ ಒಂದು ದಿಗ್ಗಜ ಅವರು. ಸೊ ಲಾಲ್ ಇವರು ಬಾಲ್ ಗಂಗಾಧರ್ ತಿಲಕ್, ಮಹಾತ್ಮ ಗಾಂಧಿ ಇವರುಗಳು ಕೂಡ ಜರ್ನಲಿಸ್ಟ್ ಇದ್ರು, ಪತ್ರಕರ್ತರಿದ್ರು. ಮಹಾತ್ಮ ಗಾಂಧಿ ಒಂದು ನ್ಯೂಸ್ ಪೇಪರ್ ಬರೀತಾ ಇದ್ರು, the Young India. Young India ಮೂಲಕ ಅವರು ತುಂಬಾ ಯುವವರಿಗೆ ಪ್ರೇರಣೆ ಕೊಟ್ಟರು, ಉತ್ಸಾಹ ಕೊಟ್ಟರು, ಸ್ವತಂತ್ರದ ಹೋರಾಟಕ್ಕೆ ಸೇರಿಸಿ ಅಂತ. ಅವರ ಒಂದು ಮನಸ್ಸಿನಲ್ಲಿ, ಒಂದು ಹೃದಯದಲ್ಲಿ ಬದಲಾವಣೆ ತಗೊಂಡು ಬಂದ್ರು. ನಮ್ಮ ದೇಶದ ಫಾರ್ಮೇಶನ್ ಹಿಂದೆ ಕೂಡ ಯಾರ ಕೈ ಅಂತ ಹೇಳಿದ್ರೆ ಮೀಡಿಯಾದ ಕೈ. Because ನಾವೇ ಇಂಡಿಯಾ ಅಂತ ಒಂದು ದೇಶ ಅಂತ ನಮಗೆ ಗೊತ್ತಿರ್ಲಿಲ್ಲ, ಅರಿವಿರ್ಲಿಲ್ಲ. ಮೈಸೂರು ಸ್ಟೇಟ್, ಮರಾಠ ಸಾಮ್ರಾಜ್ಯ, ಅಲ್ಲಿ ನವಾಬ್ದು ಯಾರು ಒಂದು ಇದು ಸಾಮ್ರಾಜ್ಯ, North India, South India, West India, East India, ಈ ತರ ನಾವೇ ಡಿವೈಡೆಡ್ ಇದ್ದೇವೆ. ಡಿವೈಡ್ ಅಂಡ್ ರೂಲ್ ಪಾಲಿಸಿದಿಂದ ನಮಗೆ ಶಾಸನ ಮಾಡಿಬಿಟ್ರು ಯಾರು? ಬ್ರಿಟಿಷರ್ಸ್. ಸೊ ಮೀಡಿಯಾದಿಂದ ಅರಿವು ಬಂತು, ಮೀಡಿಯಾದಿಂದ ನಾವೇ ಒಂದು ದೇಶ ಅಂತ ಗೊತ್ತಾಯಿತು, ಮತ್ತೆ ನಮಗೆ ಸ್ವತಂತ್ರ ಸಿಗಿತು. That is the power of media. So ಅದರ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು ನಮಗೆ. ಎರಡು ಪಾಯಿಂಟ್ಸ್ ಅಗೇನ್ ಮೀಡಿಯಾ ಬಗ್ಗೆ. ಕೆಲವು ಇಷ್ಟು ಒಂದು ಪ್ರಭಾವಶಾಲಿ ಮೀಡಿಯಾದಲ್ಲಿ ಕೆಲವು ನೆಗೆಟಿವ್ ಎಲಿಮೆಂಟ್ಸ್ ಕೂಡ ಇದೆ. Because media ಅಂತ ಹೇಳಿದ್ರೆ ಅದು ಒಂದು It's like tool, ಒಂದು ಉಪಕರಣ. ಅದು ಯಾವುದೋ ಒಂದು ಉಪಕರಣ ಇದ್ರೆ ಅದು ಪಾಸಿಟಿವ್ ಆಗಿ, ಸಕಾರಾತ್ಮಕವಾಗಿ ಬಳಸೋದು ನಾವೇ, ನಕಾರಾತ್ಮಕವಾಗಿ ಬಳಸೋದು ನಾವೇ. How we use ಅದರ ಮೇಲೆ ಡಿಪೆಂಡ್.
ಓದಿ ಮುಗಿಸುವವರಿದ್ದಾರೆ. ಅಂಥ ಓದುಗರದ್ದು ಒಂದು ವರ್ಗ ಆದ್ರೆ, ಇನ್ನೊಂದು ವರ್ಗ ಇದೆ. ನನ್ನ ಸಂಬಂಧದ ಒಬ್ಬರು ಹಿರಿಯರಿದ್ದಾರೆ. ಅವರು ಬೆಳಗ್ಗೆ ಪತ್ರಿಕೆ ಓದಲ್ಲ, ಬೆಳಿಗ್ಗೆ ಅವರ ಬೇರೆ ಬೇರೆ ಒತ್ತಡ ಇರ್ತಾರೆ. ಅವರು ಮನೆಗೆ ಪತ್ರಿಕೆ ಬರುತ್ತೆ. ಸಂಜೆ ಅವರೆಲ್ಲ ಕೆಲಸ ಮುಗಿಸಿ ಏಳುವರೆ ಗಂಟೆಗೆ ಅವರು ಪೇಪರ್ ಓದಿ ಕೂತ್ರೆ ರಾತ್ರಿ ಹತ್ತೂವರೆ ತನಕ ಟಿವಿ ಮತ್ತು ಪೇಪರ್, ಟಿವಿ ಮತ್ತು ಪೇಪರ್, ಟಿವಿ ಮತ್ತು ಪೇಪರ್ ಎರಡರ ಒಟ್ಟಿಗೆ ಏಕಕಾಲದಲ್ಲಿ ಅವರು ಸಂವಹನ ಮಾಡ್ತಾರೆ. ಅಂದ್ರೆ ಒಂದು ಎರಡು ಪತ್ರಿಕೆ ಹಿಡ್ಕೊಂಡು ಎ ಟು ಝೆಡ್, ಮೊದಲ ಪುಟದಿಂದ ಕೊನೆಯ ಪುಟದವರೆಗೆ ಅಷ್ಟೂ ಸುದ್ದಿಗಳನ್ನ ಓದಿ ಮುಗಿಸುವಂತ ಒಬ್ಬ ಓದುಗರು. ಇದು ಇನ್ನೊಂದು ವರ್ಗದ ಓದುಗರು. ಈ ಎರಡೂ ವರ್ಗದ ಓದುಗರು ಕೂಡ ನಮ್ಮ ಪತ್ರಿಕೆಗಳ ಪಾಲಿಗೆ ದೊಡ್ಡ ಆಸ್ತಿ. ಆದ್ರೆ ಇಬ್ಬರ ಅಭಿವ್ಯಕ್ತಿ ಮತ್ತು ಅಭಿರುಚಿ ಮಾತ್ರ ಭಿನ್ನ. ಇಲ್ಲಿ ನಮ್ಮಂತ ಪತ್ರಕರ್ತರಿಗೆ ಇವತ್ತು ಸವಾಲಿರುವಂತದ್ದು, ನಾನು ಆಗ ಹೇಳಿದಲ್ಲ, ಮೊದಲ ವರ್ಗದ ಓದುಗರು, ಇವರನ್ನ ಸೆಳೆಯುವಂಥದ್ದು ಹೇಗೆ ಅಂತ. ಯಾಕಂದ್ರೆ ಸುದೀರ್ಘವಾಗಿ ಮತ್ತು ವ್ಯವಧಾನಯುತವಾಗಿ ಗಂಟೆಗಟ್ಟಲೆ ಪತ್ರಿಕೆ ಓದುವವರಿಗೆ ಏನು ಸಮಸ್ಯೆ ಇಲ್ಲ. ಯಾಕಂದ್ರೆ ಅವರು ಪತ್ರಿಕೆಯನ್ನು ಓದಲೇಬೇಕು ಅಂತ ಓದುವವರು, ಪತ್ರಿಕೆಯ ಮೇಲೆ ಅಪ್ಪಟವಾದ ಪ್ರೀತಿ ಇರುವವರು, ಪತ್ರಿಕೆಯಿಂದ ಮೂಲಕ ಇವತ್ತಿನ ಎಲ್ಲ ವಿದ್ಯಮಾನಗಳನ್ನು ತಿಳ್ಕೊಳ್ಬೇಕು ಅಂತೇಳಿ ಒಂದು ಜ್ಞಾನದ ದೃಷ್ಟಿಯಿಂದ ಪತ್ರಿಕೆ ಓದುವವರು. ಅಂತ ಓದುಗರು ನಮಗೆ ಸವಾಲಲ್ಲ. ಇವತ್ತು ನಮ್ಮ ನಮ್ಮಂತಹ ಪತ್ರಕರ್ತೆಗೆ ಒಂದು ಸವಾಲು ಯಾರಂತಂದ್ರೆ, ಈ ಮೂರ್ನಾಲ್ಕು ನಿಮಿಷದಲ್ಲಿ ಪತ್ರಿಕೆ ಓದಿ ಮುಗಿಸ್ತಾರಲ್ಲ, ಇವರನ್ನ ಹೇಗೆ ಹಿಡಿದುಕೊಳ್ಳುವುದು ಅಂದ್ರೆ, ಯಾಕೆಂತಂದ್ರೆ ಅಂತ ಓದುಗರು ಹೀಗೆ ಪುಟಗಳನ್ನ ತಿರುಗುತ್ತಾ ತಿರುಗುತ್ತಾ ಹೋದಾಗ ಎಲ್ಲೋ ಒಂದು ಕಡೆ, ನಿಮಗೆಲ್ಲ ಅನುಭವ ಇದೆ, ಎಲ್ಲೋ ಒಂದು ಕಡೆ ಅವರ ಕಣ್ಣು ನಿಂತು ಬೀಳುತ್ತೆ. ಒಂದು ನಿಮಿಷ, ಅರ್ಧ ನಿಮಿಷ ಅವರ ಕಣ್ಣು ಅಲ್ಲೇ ನಿಲ್ತದೆ. ಯಾಕೆಂದ್ರೆ ಆ ಜಾಗದಲ್ಲಿ, ಆ ಪುಟದಲ್ಲಿ ಅವರ ಮನಸ್ಸಿನ ಅಭಿರುಚಿ ಮತ್ತು ಅವರ ಮನಸ್ಸಿನ ಆಸಕ್ತಿ, ಅವರು ಏನನ್ನ ಬಯಸ್ತಾರೆ ಮತ್ತು ಅವರಿಗೆ ಯಾವುದು ಕುತೂಹಲ ಹುಟ್ಟಿಸುತ್ತೆ ಅಂತ ಸುದ್ದಿ ಆ ಜಾಗದಲ್ಲಿ ಇರುತ್ತೆ.
ಖುಷಿಯಾಗಿರುವಂತದ್ದು, ಪತ್ರಕರ್ತರು ಸ್ವಲ್ಪವೇ ಜನ ಇದ್ರು ಕೂಡ ಇವತ್ತು ಇಡೀ ಸಮಾಜದ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ನಾವು ಪತ್ರಕರ್ತರ ಸಂಘ, ಪತ್ರಕರ್ತರು ಪ್ರಾಮಾಣಿಕವಾಗಿ ಇವತ್ತು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಒಂದು ಗ್ರಾಮ ವಾಸ್ತವ್ಯ ಅಂತೇಳಿ ನಮ್ಮ ಕುಂಬಾರು ಸಿರಿಭಾಗದಲ್ಲಿ ಮಾಡುವಾಗ ನಮಗೆ ಇಲ್ಲಿ ಸಾಕಷ್ಟು ಸಮಸ್ಯೆಗಳಿಗೆ ಎ ಸಿ ಅವರು ಹೇಳ್ತಾ ಇದ್ರು, ಈ ಬಾರಿ ನೀವು ಕಡ ನಮ್ಮ ಕಡಬದಲ್ಲಿ ಗ್ರಾಮ ವಾಸ್ತವ್ಯ ಮಾಡಿ, ಕುದ್ಮಾರು ಅಂತ ಗ್ರಾಮ ಇದೆ, ಅಲ್ಲಿ ಸಾಕಷ್ಟು ಸಮಸ್ಯೆ ಇದೆ ಅಂತ. ಯಾಕಂದ್ರೆ ಒಂದು ಗ್ರಾಮ ವಾಸ್ತವ್ಯದ ಮೂಲಕ ನಮ್ಮ ಎ ಸಿ ಅವರು, ನಾವು ಕೊಲ್ಲಮೊಗ್ರು ಗ್ರಾಮ ವಾಸ್ತವ್ಯವನ್ನ ಮಾಡುವಾಗ ಅಲ್ಲಿ ನಮಗೆ ನೂರೈವತ್ತು ಅರ್ಜಿಗಳು ಬಂದಿತ್ತು. ಇವತ್ತು ನನಗೆ ಎ ಸಿ ಅವರು ಹೇಳಿದ್ರು, ಆ ಊರಲ್ಲಿ network B S N L ಸಮಸ್ಯೆ, ಐದಾರು ವರ್ಷಗಳಿಂದ ಅಲ್ಲಿ ಊರಿನವರಿಗೆ ಮೊಬೈಲ್ ನೆಟ್ವರ್ಕ್ ಸಮಸ್ಯೆ ಇತ್ತು. ಇವತ್ತು ಒಂದು ಗ್ರಾಮ ವಾಸ್ತವ್ಯದಲ್ಲಿ ಬಂದ ಅರ್ಜಿ ಕೇವಲ ಒಂದು ವಾರದಲ್ಲಿ ಜಿಲ್ಲಾಧಿಕಾರಿಗಳು ಆ ಸಮಸ್ಯೆಯನ್ನ ಬಿ ಎಸ್ ಎನ್ ಎಲ್ ಅಧಿಕಾರಿಗಳಿಗೆ ಸ್ವಲ್ಪ ಚಾಟಿ ಕೊಟ್ಟು ಅದನ್ನ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಈಗ ನಮ್ಮ ಕೊಂಬರಲ್ಲಿ ಕೂಡ ನನಗೆ.